ನಮಸ್ಕಾರ ವೀಕ್ಷಕರೇ, ಸುನೀತಾ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಬೀಟ್ರೂಟ್ ಪಲ್ಯ ಮಾಡಕತ್ತೀನಿ ನೋಡಿರಿ. ಅಗದಿ ಒಂದು 5 ನಿಮಿಷದಾಗ ಬೀಟ್ರೂಟ್ ಪಲ್ಯ ರೆಡಿ ಆಗ್ತೈತೆ ನೋಡಿರಿ. 5 ನಿಮಿಷ ಜಾಸ್ತಿ ಆತ್ರಿ, ಬರೀ 2 ಸೆಕೆಂಡ್ ಒಳಗೆ ರೀ ಬೀಟ್ರೂಟ್ ಪಲ್ಯ ರೀ. ಚಪಾತಿ ಪಲ್ಯ, ರೊಟ್ಟಿ, ಅನ್ನದ ಜೊತೆ ರೀ ಮಾಡ್ಕೋಬೋದು ರೀ ನಾವು. ಈಗ ನಾನು ಒಂದು 3 ಬೀಟ್ರೂಟ್ ತೊಗೊಂಡೀನಿ ನೋಡಿರಿ, ಸಣ್ಣ ಸಣ್ಣ ರೀ. 3 ಬೀಟ್ರೂಟ್ ರೀ. ಅವನ ಮೇಲೆಲ್ಲ ಸಪ್ಪಿ ತೆಗೆದು ಈಗ ತೊಳ್ಕೊಳಕತ್ತೀನಿ ನೋಡಿರಿ ನಾನು. ಅದು ಹೆರದ ಮೇಲೆ ತೊಳ್ಕೊಂಡ್ರೆ ಅದ್ರಾಗಿಂದ ಎಲ್ಲ ಇದು ಹೋಗಿಬಿಡ್ತೈತಲ್ಲ, ಹೀಗಾಗಿ ಈಗ ಅದು ತೊಳ್ಕೊಂಡ್ರಿ. ಈಗ ನಾನು ಅದನ್ನೆಲ್ಲ ಕೊಬ್ಬರಿ ಶರಿ ಮನೇಲೆ ಶರ್ದು ಇಟ್ಕೊಂಡೀನಿ ನೋಡಿರಿ. ಈಗ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟಮಾಟಿ ಹಣ್ಣು ಕಟ್ ಮಾಡಿ ಇಟ್ಕೊಂಡೀನಿ ರೀ. ಈಗ ಒಂದು ಗ್ಯಾಸ್ ಮೇಲೆ ಒಂದು ಕಡಾವಂಗಿ ಕಾಸಾಕಿಟ್ಟೀನಿ ನೋಡಿರಿ. ಕಡಾವಂಗಿ ಕಾದ ಆದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರಿ. ಎಣ್ಣೆ ಕಾದಾದ್ಮೇಲೆ ರೀ ಈಗ ಸಾಸ್ವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕಿ ನಾವು ಫ್ರೈ ಮಾಡ್ಕೊಳ್ಳೋಣ ರೀ. ಈಗ ಸಾಸ್ವೆ, ಜೀರಿಗೆ ಚಟಪಟ ಅಂದ ತಕ್ಷಣ ರೀ ಕಡಲೆಬೇಳೆ, ಉದ್ದಿನಬೇಳೆ ಹಾಕೊಂಡ್ರಿ. ಈಗ ಕಡಲೆಬೇಳೆ, ಉದ್ದಿನಬೇಳೆ ಹಾಕಿದಾದ್ಮೇಲೆ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡ್ರಿ ಈಗ. ಯಾಕಂದ್ರೆ ಅವ ಹಸಿ ಹಸಿ ಇದ್ದು ಅಂದ್ರೆ ಬಾಯಾಗ ಕಚ್ ಕಚ್ ಅಂಥೇಳಿ ಸ್ವಲ್ಪ ಸರಿ ಅನ್ಸಂಗಿಲ್ಲ ರೀ ಅವ. ಈಗ ಸ್ವಲ್ಪ ಫ್ರೈ ಆದ ತಕ್ಷಣ ರೀ ಈಗ ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಹಾಕಾಕತ್ತೀನಿ ನೋಡಿರಿ. ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಹಾಕಿದಾದ್ಮೇಲೆ ಸ್ವಲ್ಪ ಅದನ್ನು ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ನೋಡಿರಿ ಫ್ರೈ ಮಾಡ್ಕೊಂಡ್ರಿ ನಾವು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ ರೀ. ಈಗ ಫ್ರೈ ಮಾಡ್ಕೊಂಡು ಆದ್ಮೇಲೆ ರೀ ಸ್ವಲ್ಪ ಕರಿಬೇವು ಇತ್ತಂದ್ರೆ ಕರಿಬೇವನ್ನ ಹಾಕೊಂಡ್ರಿ. ಈಗ ನಾವು ಕರಿಬೇವನ್ನ ರೀ ಈಗ ಫ್ರೈ ಮಾಡ್ಕೊಂಡ್ರಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡಕತ್ತಿರಲ್ಲ ಅವರ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿರಿ, ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಹೆಂಗಾಗೈತೆ ಅಂತೇಳಿ ಕಮೆಂಟ್ನು ಮಾಡಿ ತಿಳಿಸ್ರಿ. ಈಗ ಟಮಾಟೆ ಹಣ್ಣು ಹಾಕಾಕತ್ತೀನಿ ನೋಡಿರಿ. ಟಮಾಟೆ ಹಣ್ಣು ಹಾಕಿ ಸ್ವಲ್ಪ ಟಮಾಟೆ ಹಣ್ಣು ಫ್ರೈ ಮಾಡ್ಕೊಂಡ್ರಿ. ಸ್ವಲ್ಪ ಟಮಾಟೆ ಹಣ್ಣು ಮೆತ್ತಗಾಗೋವರೆಗೆ ರೀ ಫ್ರೈ ಮಾಡ್ಕೊಂಡ್ರೆ ಸಾಕು ರೀ. ಇದು ನಮ್ಮ ಆರೋಗ್ಯಕ್ಕಂತ ಭಾಳ ಚಲೋ ರೀ ಇದು. ಸಣ್ಣ ಮಕ್ಕಳಿಗೆ ಆಯ್ತು, ದೊಡ್ಡವ್ರಿಗೆ ಆಯ್ತು, ಬೀಟ್ರೂಟ್ ಪಲ್ಯ ಅಂದ್ರೆ ಅಗದಿ ಚಲೋ ರೀ ಇದು ಆರೋಗ್ಯಕ್ಕೆ. ಸಾರಿನಾಗ ಆಯ್ತು, ಪಲ್ಯ ಆಯ್ತು, ಪರೋಟ ಆಯ್ತು, ಎಲ್ಲ ಮಾಡ್ಕೊಂಡು ತಿನ್ಬೋದು ನೋಡ್ರಿ ನಾವು. ಈಗ ಅರಿಶಿನ ಹಾಕಿದೆ ನೋಡಿರಿ. ಅರಿಶಿನ ಹಾಕಿ ಸ್ವಲ್ಪ ಅರಿಶಿನೂ ಸ್ವಲ್ಪ ಫ್ರೈ ಮಾಡ್ಕೊಂಡ್ರಿ ನಾವು. ಅರಿಶಿನ ಫ್ರೈ ಮಾಡಿದ್ದಿಂದ್ರೆ ಈಗ ನಾ ಏನು ಬೀಟ್ರೂಟ್ ನಾವು ತೆರೆದಿಟ್ಕೊಂಡೇನ್ರಲ್ಲ, ಅದು ಬೀಟ್ರೂಟ್ನ ಹಾಕಿದೆ ನೋಡ್ರಿ ನಾನು. ಅದು ಒಗ್ಗರ್ಣೊಳಗೆ ಹಾಕಿ ಸ್ವಲ್ಪ ಏನೋ ನೀರು ಗೀರು ಸೇರಿಸೋ ಅವಶ್ಯಕತೆ ಏನಿಲ್ಲ ರೀ. ಸ್ವಲ್ಪ ನೀವು ಒಂದು 2 ಕಳ ನೀರು ಹಾಕ್ತೀನಂದ್ರೆ ಹಾಕ್ಬೋದು. ನಾ ಏನು ನೀರು ಅದು ಏನು ಹಾಕಾಕತ್ತಿಲ್ಲ ರೀ. ಹೆಂಗಂದ್ರೆ ಅದು ನೀರಿನ ಅಂಶ ಇರ್ತೈತ್ರಲ್ಲ, ಸ್ವಲ್ಪ ಒಂದು 5 ನಿಮಿಷ ನಾವು ಪ್ಲೇಟ್ ಮುಚ್ಚಿ ಕುದ್ಸಾಕಿಟ್ಟಿವಿ ಅಂದ್ರೆ ತಾವನ ಎಣ್ಣೆಗೆ ಮೆತ್ತಗಾಗಿಬಿಡ್ತೈತೆ ರೀ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ ನಾನು. ಉಪ್ಪು ಹಾಕಿ ಸ್ವಲ್ಪ ಇನ್ನೊಮ್ಮೆ ಮಿಕ್ಸ್ ಮಾಡೋಣ ನಾವು.
ಹಸಿದೂ ರೊಟ್ಯಾಗ ತಿಂತಾರೆ ಇದನ್ನು ಪೂರ್ತಿ ತಿಳುವಾಗೆ ರೀ. ಈಗ ಬಟಾಟೆ ಹೆಂಗೆ ಸೇರ್ಕೋತೀರಲ್ಲ ನಾವು ಬಟಾಟೆ ಚಿಪ್ಸ್ ಮಾಡಕ್ಕೆ ರೀ, ಹಂಗೆ ಬಟಾಟೆ ಚಿಪ್ಸ್ ಗತೆ ತೊಗೋಬೇಕ್ರಿ. ಇದನ್ನು ತೊಗೊಂಡು ಸ್ವಲ್ಪ ಉಪ್ಪು ಹಚ್ಚಿ ರೊಟ್ಯಾಗ ತಿಂದೀವಿ ಅಂದ್ರೆ ಅದು ಬಾಯಾಗ ಅಗದಿ ಟೇಸ್ಟ್ ಅದ, ರೊಟ್ಟಿ ಎಂಬಲ್ಲಿ ಅಗದಿ ಟೇಸ್ಟ್ ಹತ್ತೈತೆ ರೀ. ಈಗ ನೋಡಿರಿ, ಎಲ್ಲ ಮಿಕ್ಸ್ ಮಾಡಿದಾದ್ಮೇಲೆ ಈಗ ಮುಚ್ಚಿ ಇಟ್ಬಿಡೋಣ್ರಿ. ಈಗ ಒಂದು 2 ಸೆಕೆಂಡ್ ಪ್ಲೇಟ ಮುಚ್ಚಿದ ತೆಗೆದಾದ್ಮೇಲೆ ರೀ ಪಲ್ಯ ಎಲ್ಲ ರೆಡಿ ಆಗೈತೆ ನೋಡಿರಿ. ರೊಟ್ಟಿ ಎಂಬಲ್ಲಿ, ಚಪಾತಿ ಎಂಬಲ್ಲಿ, ಅನ್ನದ ಎಂಬಲ್ಲಿ, ಎಲ್ಲದ್ರ ಎಂಬಲ್ಲಿ ಚಲೋ ರೀ ಇದು. ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೊಂದು ವಿಡಿಯೋದ ಹಿಂಬಲ್ಲಿ ಸಿಗ್ತೀನಿ ರೀ. ನಮಸ್ಕಾರ ವೀಕ್ಷಕರೇ.